ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ನಮ್ಮ ಹೃನ್ಮಂದಿರಗಳಲ್ಲಿ ವಿರಾಜಿಸುತ್ತಿರುವ ಭಗವಂತ ಭಗವತಿಯರ ಪಾದಪದ್ಮಗಳಿಗೆ ಪ್ರಾಣಪ್ರಣಾಮಗಳು. ವೀಕ್ಷಕರಿಗೆಲ್ಲ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ, 10ನೇ ಸಂಚಿಕೆಯಲ್ಲಿ ವಿಶ್ವಾಮಿತ್ರರು ಶ್ರೀರಾಮಚಂದ್ರ ಲಕ್ಷ್ಮಣರ ಜೊತೆ ಮಿಥಿಲಾ ಪಟ್ಟಣಕ್ಕೆ ಬಂದಿದ್ದರ ಜೊತೆಗೆ ನಾವು ನಿಲ್ಲಿಸ್ಕೊಂಡಿದ್ವಿ. ಈ 11ನೇ ಸಂಚಿಕೆಯಲ್ಲಿ ಮುಂದುವರಿಸ್ಕೊಳ್ಳೋಣ. ಇವರು ಮಿಥಿಲಾ ಪಟ್ಟಣಕ್ಕೆ ಬಂದು ಸೇರ್ತಾರೆ. ಅಲ್ಲಿ ಜನಕ ಮಹಾರಾಜ ತನ್ನ ಕುಲಗುರುವಾದ ಶತಾನಂದರ ಜೊತೆ ಇವರನ್ನೆಲ್ಲ ಇವರಿಗೆ ಸ್ವಾಗತ ಕೊಡ್ತಾನೆ. ಹೀಗೆ ಕುಶಲ ಪ್ರಶ್ನೆಗಳಾದ ನಂತರ ಅಲ್ಲಿ ಶತಾನಂದರು ಅಲ್ಲಿ ರಾಮ ಲಕ್ಷ್ಮಣರಿಗೆ, ಜನಕ ಮಹಾರಾಜರು ಎಲ್ಲರೂ ಇರುವಂತಹ ಸಭೆಯಲ್ಲಿ ವಿಶ್ವಾಮಿತ್ರರ ವೃತ್ತಾಂತವನ್ನ ತಿಳಿಸ್ತಾರೆ. ಅದು ತುಂಬಾ ಒಂದು ದೊಡ್ಡ ಕಥೆ ಅದು. ವಿಶ್ವಾಮಿತ್ರರು ಅಮಿತ ತೇಜಸ್ವಿಗಳಾದ ಬ್ರಹ್ಮರ್ಷಿಗಳು. ಆದ್ರೆ ಅವರು ಹೇಗೆ ಆದ್ರೆ ಹಾಗೆ ಆದರು ಅಂತ ಒಂದು ಪ್ರಸಂಗ ಇದೆ. ಅವರು ವಿಶ್ವಾಮಿತ್ರರು ಮೊದಲು ಕೌಶಿಕ ಅನ್ನೋ ರಾಜ ಆಗಿರ್ತಾರೆ. ಅವರು ಹೀಗೆ ಬೇಟೆಗೆ ಅಂತ ಹೋಗಿದ್ದಾಗ ಒಂದು ವಸಿಷ್ಠರ ಆಶ್ರಮಕ್ಕೆ ಬಂದು ಆತಿಥ್ಯ ಪಡೆಯುವಂತಹ ಒಂದು ಪ್ರಸಂಗ ಬರುತ್ತೆ. ಅಲ್ಲಿ ಶಬಲೆ ಅನ್ನುವಂತಹ ಒಂದು ಕಾಮಧೇನು ಇರುತ್ತೆ. ಆ ಕಾಮಧೇನುವಿನಿಂದ ಅದು ಕೇಳಿದ್ದನ್ನೆಲ್ಲ ಕೊಡುವಂತಹದ್ದು ಅಂತ. ಧೇನು ಅಂದ್ರೆ ಹಸು, ಕಾಮ ಅಂತಂದ್ರೆ ಬಯಸಿದ್ದು ಅಂತ. ಬಯಸಿದ್ದನ್ನೆಲ್ಲ ಕೊಡುವಂತಹ ಒಂದು ಧೇನು ಆಗಿರುತ್ತೆ ಅದು. ಅದು ಆ ಹಸುವಿನಿಂದ ಪಡೆದಂತಹ ಒಂದು ಸಾಮಗ್ರಿಗಳಿಂದ ಇವರು ಮಹಾರಾಜನಿಗೆ ಮತ್ತು ಅವನ ಸೈನ್ಯಕ್ಕೆಲ್ಲಾನು ಸತ್ಕಾರ ಮಾಡ್ತಾರೆ. ಅದರಿಂದ ಪರಮ ಪ್ರೀತನಾದ ಕೌಶಿಕ ರಾಜ, ಇಂತಹ ಒಂದು ಕಾಮಧೇನು ಒಬ್ಬ ರಾಜನ ಬಳಿಯಲ್ಲಿರ್ಬೇಕು, ಇದು ಆಶ್ರಮದಲ್ಲಿ ಇರುವಂತದ್ದಲ್ಲ ಅಂತ ಹೇಳಿ ಈ ಹಸುನ ನನಗೆ ಕೊಟ್ಬಿಡು ಅಂತ ಕೇಳಿ ಅದಕ್ಕೆ ವಸಿಷ್ಠರು ಅವಳು ಬಂದ್ರೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆದ್ರೆ ಆ ಶಬಲೆ ಅನ್ನೋ ಕಾಮಧೇನುವಿಗೆ ವಸಿಷ್ಠರ ಸಾನ್ನಿಧ್ಯವನ್ನ ಬಿಟ್ಟು ಹೋಗೋದಕ್ಕೆ ಇಷ್ಟ ಇರೋದಿಲ್ಲ. ಅವರು ಆಗ ವಿಶ್ವಾಮಿತ್ರ ಅದ್ ಬಲವಂತವಾಗಿ ಅದನ್ನ ಎಳೆದುಕೊಂಡು ಹೋಗೋಕ್ ನೋಡ್ತಾನೆ. ಆಗ ಆ ಶಬಲೆಗೆ ಅದು ಇಷ್ಟವಿರೋದಿಲ್ಲ. ಆ ಶಬಲೆಯನ್ನು ಕಾಮಧೇನು ವಸಿಷ್ಠರ ಸಮ್ಮತಿಯೊಂದಿಗೆ ಅನೇಕ ಸೈನಿಕರನ್ನೆಲ್ಲ ಅದು ಸೃಷ್ಟಿಸಿ ಆ ಕೌಶಿಕ ರಾಜನ ಸೈನ್ಯದ ಮೇಲೆ ಯುದ್ಧಕ್ಕೆ ತೊಡಗುವಂತೆ ಮಾಡಿ ಅವರನ್ನೆಲ್ಲ ಸೋಲಿಸ್ತಾರೆ. ಆ ನಂತರ ಕೌಶಿಕ ರಾಜ ಮತ್ತೆ ಬಹಳ ತಪಸ್ಸೆ ಮಾಡಿ ದಿವ್ಯಾಸ್ತ್ರಗಳನ್ನ ಪಡೆದು ಆ ದಿವ್ಯಾಸ್ತ್ರ ಸಂಪನ್ನನಾಗಿ ಮತ್ತೆ ವಸಿಷ್ಠರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಆಗ ವಸಿಷ್ಠರ ಬಳಿ ಒಂದು ಬ್ರಹ್ಮದಂಡ ಅಂತ ಒಂದಿರುತ್ತೆ. ಆ ಬ್ರಹ್ಮದಂಡ ಅನ್ನೋದು ಎಲ್ಲ ಅಸ್ತ್ರಗಳನ್ನು ನುಂಗ್ಬಿಡ್ತಾ ಇರುತ್ತೆ. ಎಂತೆಂಥ ದಿವ್ಯಾಸ್ತ್ರಗಳನ್ನ ಪ್ರಯೋಗ ಮಾಡಿದ್ರು ಸಹ ಕೌಶಿಕ ಮಹಾರಾಜ ಆ ಬ್ರಹ್ಮದಂಡ ಒಂದೇನೆ ಅದಷ್ಟನ್ನು ನುಂಗ್ಬಿಡುತ್ತೆ. ಹೀಗಾಗಿ ಅದೆಲ್ಲ ನಿಷ್ಫಲವಾದ ಮೇಲೆ ವಿಶ್ವಾಮಿತ್ರ ತಾನು ಒಂದು ಬ್ರಾಹ್ಮಿ ತೇಜಸ್ಸನ್ನ ಪಡೆಯಬೇಕು, ಕೇವಲ ಅಸ್ತ್ರಬಲದಿಂದ ಸಂಪನ್ನನಾಗಿ ಇರೋದಕ್ಕಿಂತ ಒಂದು ಬ್ರಹ್ಮ ತೇಜಸ್ಸನ್ನ ಪಡಿಬೇಕು ಅನ್ನೋ ಒಂದು ಸಂಕಲ್ಪ ಅವನಲ್ಲಿ ಬರುತ್ತೆ. ಅವನು ಮತ್ತೆ ಅದಕ್ಕಾಗಿ ತಪಸ್ಸೆಯನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಆ ತಪಸ್ಸೆಯಲ್ಲಿ ಅನೇಕ ಹಂತಗಳಲ್ಲಿ ಅನೇಕ ವಿಘ್ನಗಳು. ಉದಾಹರಣೆಗೆ ಇದು ಇವನಿಗೆ ಕೌಶಿಕ ರಾಜನಿಗೆ ಒಂದು ಛಲ ಇರುತ್ತೆ. ಹೀಗಿರೋದ್ರಿಂದ ಆ ತಪಸ್ಸೆಯ ಮಾರ್ಗದಲ್ಲಿದ್ದಾಗ ಯಾರೋ ಒಬ್ಬ ರಾಜ ತ್ರಿಶಂಕುವಿಗೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಒಂದು ಆಸೆ ಇರುತ್ತೆ. ಅದಕ್ಕಾಗಿ ಯಜ್ಞವನ್ನ ಮಾಡ್ಬೇಕು ಅಂತ ವಸಿಷ್ಠರ ಪುತ್ರರನ್ನ ಕೇಳ್ಕೊಂಡಿರ್ತಾರೆ. ಆದ್ರೆ ಅವನಿಂದ ಅವನು ಶಪಿತನಾಗಿರ್ತಾನೆ. ಹೀಗಾಗಿ ದೇವತೆಗಳು ಆ ತ್ರಿಶಂಕುವಿಗೆ ಸ್ವರ್ಗದಲ್ಲಿ ಪ್ರವೇಶವನ್ನ ಕೊಡೋದಕ್ಕೆ ನಿರಾಕರಣೆ ಮಾಡಿರ್ತಾರೆ. ಆಗ ವಿಶ್ವಾಮಿತ್ರರು ತ್ರಿಶಂಕುಗಾಗಿನೇ ಒಂದು ಸ್ವರ್ಗ ಲೋಕವನ್ನೇ ಸೃಷ್ಟಿ ಮಾಡ್ತಾರೆ. ಅಲ್ಲಿ ಒಂದು ತ್ರಿಶಂಕು ಸ್ವರ್ಗ ಅಂತ ಆಗುತ್ತೆ. ಹೀಗೆ ವಿಶ್ವಾಮಿತ್ರರು ಒಂದು ಸೃಷ್ಟಿಗೆ ಪ್ರತಿಸೃಷ್ಟಿಯನ್ನ ಮಾಡ್ತಾರೆ ಇಲ್ಲಿ. ಹೀಗೆ ಅಲ್ಲಿ ಆವಾಗ ಇಲ್ಲಿ ಹಾಗೆ ಮಾಡಿದ್ರಿಂದ ಅವರ ತಪೋಬಲ ಎಲ್ಲ ಬಳಸಲ್ಪಟ್ಟು ಅವರು ಮತ್ತೆ ತಪಸ್ ಮಾಡ್ಬೇಕಾಗತ್ತೆ. ಹಾಗೆ ಅವರು ತಪಸ್ ಮಾಡ್ತಾ ಇರ್ತಾರೆ. ಆಗ ರಂಭೆ ಅನ್ನೋ ಅಪ್ಸರೆ ಬಂದು ಇವರನ್ನ ಡಿಸ್ಟ್ರಾಕ್ಟ್ ಮಾಡ್ತಾಳೆ. ಆಗ ಅವ್ರಿಗೆ ವಿಶ್ವಾಮಿತ್ರರಿಗೆ ಕೋಪ ಬಂದು ಆ ರಂಭೆಯನ್ನ ಶಪಿಸ್ತಾರೆ. ಆ ಕ್ರೋಧಕ್ಕೆ ಒಳಗಾಗಿದ್ರಿಂದ ಮತ್ತೆ ಅವರ ತಪಸ್ಸೆ ನಷ್ಟವಾಗುತ್ತೆ. ಮತ್ತೆ ಅವರ ತಪಸ್ಸೆ ಕೂತ್ಕೋತಾರೆ. ಆಗ ಮೇನಕೆ ಬಂದು ಮೇನಕೆಯಿಂದ ಮೋಹಿತರಾಗಿ ಅವರು ಆ ಮೇನಕೆಯನ್ನ ವಿವಾಹವಾಗಿ ಸ್ವಲ್ಪ ಕಾಲ ಅವಳ ಜೊತೆ ಒಂದು ಸಂಸಾರ ನಡೆಸ್ತಾರೆ. ಆಗ್ಲೇ ಅವ್ರಿಗೆ ಒಂದು ಶಕುಂತಲೆ ಅನ್ನೋ ಒಂದು ಪುತ್ರಿಯ ಜನನ ಆಗುತ್ತೆ. ಆ ನಂತರ ಮತ್ತೆ ಅವ್ರಿಗೆ ಎಚ್ಚೆತ್ಕೋತಾರೆ. ಎಚ್ಚೆತ್ಕೊಂಡು ಮೇನಕೆಯನ್ನ ಸ್ವರ್ಗಕ್ಕೆ ಕಳಿಸ್ಕೊಟ್ಟು ಆ ಶಕುಂತಲೆ ಕಣ್ವರ ಒಂದು ಆಶ್ರಮಕ್ಕೆ ಒಂದು ಶಿಶುವಾಗಿ ಅದು ಸೇರ್ಕೊಳ್ಳುವಂತಹ ಪ್ರಸಂಗ ಬರುತ್ತೆ. ಮತ್ತೆ ವಿಶ್ವಾಮಿತ್ರರು ತಪಸ್ಸೆಯನ್ನ ಮುಂದುವರಿಸ್ತಾರೆ. ಹೀಗೆ ಬಿಟ್ಟು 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 ಅವರು ಅದು ತಪಸ್ಸೆ ಮಾಡಿ ಕೊನೆಗೆ ಅವರು ರಾಜರ್ಷಿ ಮಹರ್ಷಿ ಅಂತ ಹೇಳಿ ಬ್ರಹ್ಮನೇ ಬಂದು ಅವ್ರಿಗೆ ಈಗ ನೀನು ಬ್ರಹ್ಮರ್ಷಿ ಆಗಿದೀಯಾ ಅಂತ ಹೇಳ್ತಾರೆ. ಆಗ ಅವರು ಬ್ರಹ್ಮನಿಗೆ ನೀನ್ ಬಂದು ಹೇಳಿದ್ರೆ ಸಾಲದಪ್ಪ, ವಸಿಷ್ಠರು ಹೇಳ್ಬೇಕು ಅಂತ ಹೇಳ್ತಾರೆ. ಆಗ ವಸಿಷ್ಠರು ನೀನು ಈಗ ಬ್ರಹ್ಮರ್ಷಿ ಆಗಿದೀಯಾ ಅಂತ ಹೇಳಿದಾಗ ಅಲ್ಲಿಗೆ ಅವರು ತಪಸ್ಸೆ ಮುಗಿಯುತ್ತೆ. ಆ ನಂತರ ಅವರ ಜೀವನದ ಚರ್ಯೆ ಎಲ್ಲ ಬದಲಾಗಿ ಅವರು ಬ್ರಹ್ಮ ತೇಜಸ್ಸಿನಿಂದ ಕೂಡಿ ಲೋಕದಲ್ಲಿ ಅನೇಕ ಕಲ್ಯಾಣಕರವಾದ ತಮ್ಮ ಕರ್ಮಗಳನ್ನ ಮಾಡ್ತಾ ಇರ್ತಾರೆ. ಇದು ವಿಶ್ವಾಮಿತ್ರರ ವೃತ್ತಾಂತವನ್ನ ಶತಾನಂದರು ಹೇಳ್ತಾರೆ. ಹೇಳ್ಬಿಟ್ಟು ಅವರು ಅವಾಗ ಸಂಜೆ ಆಗಿರುತ್ತೆ, ಎಲ್ಲರೂ ಸಂಧ್ಯಾ ಕಾರ್ಯಕ್ಕೆ ಹೋಗಿ ವಿರಮಿಸಿ ನಂತರ ಮತ್ತೆ ಮಾರನೇ ದಿನ ಬೆಳಗ್ಗೆ ಬಂದು ಸೇರ್ತಾರೆ. ಜನಕ ಮಹಾರಾಜ ವಿಶ್ವಾಮಿತ್ರರ ಬಳಿ ನನಗೆ ಏನು ಆಜ್ಞೆ ಅಂತ ಕೇಳ್ತಾನೆ. ಆಗ ವಿಶ್ವಾಮಿತ್ರರು ಆಜ್ಞಾಪಿಸ್ತಾರೆ, ನಿನ್ನ ಹತ್ರ ಇರೋ ಶಿವಧನುಸ್ಸು ಇದೆಯಲ್ಲ ಅದನ್ನ ತೋರಿಸು ಇವ್ರಿಗೆ, ಅದನ್ನ ನೋಡ್ಕೊಂಡು ಇವರು ರಾಜ್ಕುಮಾರರು ಎಲ್ಲಿಗೆ ಹೋಗ್ಬೇಕೋ ಬೇಕಾದ್ರೆ ಅಲ್ಲಿಗೆ ಮುಂದೆ ಹೋಗ್ತಾರೆ ಅಂತ ಒಂದು ಆಜ್ಞಾಪಿಸ್ತಾರೆ. ಆಗ ಜನಕ ಮಹಾರಾಜ ಆ ಶಿವಧನುಸ್ಸಿನ ವೃತ್ತಾಂತವನ್ನ ಹೇಳಿ, ಇದು ಶಿವನ ಧನುಸ್ಸು, ಇದು ದಕ್ಷ ಯಜ್ಞ ಧ್ವಂಸದ ಸಮಯದಲ್ಲಿ ಶಿವ ಇದನ್ನ ಪ್ರಯೋಗ ಮಾಡಿದ್ದ. ಇದರ ಹೆದೆ ಏರಿಸೋದು, ಇದನ್ನ ಎತ್ತೋದು, ಅದನ್ನ ಹೆದೆ ಏರಿಸೋದು, ಬಾಣ ಪ್ರಯೋಗ ಮಾಡೋದು, ಅದರಿಂದ ಇದೆಲ್ಲ ಅಸಾಧ್ಯವಾದ ಕೆಲಸ ಇದು. ದೇವದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ರಾಕ್ಷಸಾದಿಗಳಿಗೆ ಯಾರಿಗೂ ಇದು ಸಾಧ್ಯವಾಗಿಲ್ಲ ಅಂತೆಲ್ಲ ಹೇಳಿ ಅದನ್ನ ನನ್ನ ಒಬ್ಬಳು ಮಗಳಿದ್ದಾಳೆ ಅಯೋನಿಜೆ, ಅಂದ್ರೆ ನಾನು ನೇಗಿಲಿನಿಂದ ಉಳ್ತಾ ಇರ್ಬೇಕಾದ್ರೆ ಸಿಕ್ಕಿರುವಂತಹ ಒಂದು ಹೆಣ್ಮಗಳು, ಅವಳಿಗೆ ನಾನು ಅವಳನ್ನ ವಿವಾಹ ಮಾಡಿಕೊಡ್ಬೇಕು ಅಂತ ಹೇಳ್ಬೇಕಾದ್ರೆ ಅನೇಕರು ಬಂದು ಪ್ರಯತ್ನಿಸಿದ್ರು ವಿವಾಹವಾಗೋದಕ್ಕೆ. ಆದ್ರೆ ಈಕೆಯನ್ನ ವಿವಾಹ ಆಗ್ಬೇಕಾದ್ರೆ ನಾನು ಒಂದು ವೀರ್ಯ ಶುಲ್ಕವನ್ನ ಇಟ್ಟಿದ್ದೇನೆ. ಆ ವೀರ್ಯ ಶುಲ್ಕ ಏನು ಅಂತ ಹೇಳಿದ್ರೆ, ಯಾರು ಈ ಶಿವಧನುಸ್ಸನ್ನ ಎತ್ತಿ ಅದಕ್ಕೆ ಹೆದೆ ಏರಿಸಿ ಅದನ್ನ ಅನುಸಂಧಾನ ಮಾಡಿ ಅದನ್ನ ಗ್ರಹಣ ಮಾಡ್ತಾರೋ ಅಂತವ್ರಿಗೆ ನಾನು ಸೀತೆಯನ್ನ ಕೊಟ್ಟು ವಿವಾಹ ಮಾಡ್ತೇನೆ ಅನ್ನುವಂತಹ ಒಂದು ವೀರ್ಯ ಶುಲ್ಕವನ್ನ ಇಟ್ಟಿದ್ದೇನೆ ಅನ್ನುವಂತಹ ಒಂದು ಇದನ್ನ ಅವರು ವಿವರಿಸ್ತಾರೆ ಜನಕ ಮಹಾರಾಜ. ಆ ನಂತರ ವಿಶ್ವಾಮಿತ್ರರು, ಮಹಾರಾಜ, ಆ ಧನುಸ್ಸನ್ನ ಈ ರಾಜಕುಮಾರರಿಗೆ ತೋರಿಸು, ಅವರು ರಾಮ ಅದರಲ್ಲಿ ಅದಕ್ಕೆ ಪ್ರಯತ್ನ ಪಡ್ತಾನೆ ಅದಕ್ಕೆ ಹೆದೆ ಏರಿಸೋದಕ್ಕೆ ಅಂತ ಹೇಳ್ತಾರೆ. ಆಗ ರಾಮ ಅಲ್ಲಿರುವಂತಹ ಒಂದು ಆ ಶಿವಧನಸ್ಸು, ಅದು ಸಹ ಆ ಶಿವಧನಸ್ಸು ಸಹ ಒಂದು ಅದಕ್ಕೊಂದು ದೇವತಾ ರೂಪ ಇರುತ್ತೆ ಮತ್ತು ದಿನಾಗಲೂ ಸಹ ಅದು ಪೂಜಿಸಲ್ಪಡ್ತಾ ಇರುತ್ತೆ. ಅಂತಹ ಒಂದು ದಿವ್ಯವಾದ ಒಂದು ಧನಸ್ಸು ಅದು. ಶ್ರೀರಾಮಚಂದ್ರ ಅದನ್ನ ಲೀಲಾಜಾಲವಾಗಿ ಎತ್ತಿ ಅದಕ್ಕೆ ಹೆದೆ ಏರಿಸಕ್ ಹೋಗ್ಬೇಕಾದ್ರೆ ಅದು ಮುರಿದೇ ಹೋಗುತ್ತೆ ಅದು. ಸರಿ, ಅದು ಮುರಿಬೇಕಾದ್ರೆ ಒಂದು ಸಿಡಿಲಿನಂತ ಘೋರ ಶಬ್ದ, ಒಂದು ವಿಶ್ವವನ್ನೆಲ್ಲ ಅಲ್ಲಾಡಿಸುವಂತಹ ತಲ್ಲಣಿಸುವಂತಹ ಒಂದು ಘೋರ ನಾದ ಉಂಟಾಗುತ್ತೆ. ಆ ನಂತರ ಮಾತಿನಂತೆ ಜನಕ ಮಹಾರಾಜ ಈಗ ನನ್ನ ಮಗಳನ್ನ ನಿನಗೆ ವಿವಾಹ ಮಾಡಿಕೊಡ್ತೇನೆ ಅಂತ ಹೇಳಿ, ಆಗ ವಿಶ್ವಾಮಿತ್ರರು ಈ ವೃತ್ತಾಂತವನ್ನೆಲ್ಲ ಸಂಗ್ರಹ ರೂಪದಲ್ಲಿ ದಶರಥನಿಗೆ ತಿಳಿಸಿ ಅಯೋಧ್ಯೆಗೆ ಚಾರರನ್ನ ಕಳಿಸಿ ದಶರಥ ಮಹಾರಾಜನನ್ನು ಬರಮಾಡಿಕೊಂಡು ಈ ತರಹ ಶ್ರೀರಾಮಚಂದ್ರ ನಿನ್ನ ಈ ರೀತಿಯಾಗಿ ವೀರ್ಯ ಶುಲ್ಕವನ್ನ ಗೆದ್ದಿದ್ದಾನೆ, ಆದ್ರಿಂದ ಸೀತೆಯನ್ನ ನೀನು ಪರಿಗ್ರಹಿಸಬಹುದು ರಾಮನಿಗಾಗಿ ಅಂತ ಹೇಳಿದಾಗ ದಶರಥನಿಗೂ ಸಂತೋಷ ಆಗುತ್ತೆ. ಮತ್ತು ಹೀಗೆ ಎಲ್ಲ ಮಾತುಕತೆ ನಡೀತಾ ಇರ್ಬೇಕಾದ್ರೆ ಆಗ ಪರಶುರಾಮರಿಗೆ ಅಲ್ಲಿ ಕೇಳಿರುತ್ತೆ, ಅವ್ರು ಎಲ್ಲಿರ್ತಾರೋ ಅಲ್ಲಿಗೆ ಈ ತರ ಶಿವಧನಸ್ಸು ಭಂಗವಾಯ್ತು ಅನ್ನೋದು ಗೊತ್ತಾಗುತ್ತೆ. ಅವರು ಅತ್ಯಂತ ಕುಪಿತರಾಗಿ ಯಾರು ಹೀಗೆ ಮಾಡಿದ್ದು ಅಂತ ಹೇಳಿ ಅವರು ಬರ್ತಾರೆ. ಬಂದು ರಾಮನನ್ನ ಪ್ರಶ್ನಿಸ್ತಾರೆ, ಏನಿದು ಇದು ಏನೋ ಒಂಥರ ನಾವು ಅದನ್ನ ನಮ್ಮ ಲೌಕಿಕ ಭಾಷೆನಲ್ಲಿ ಹೇಳಬೇಕಾದ್ರೆ ಎಷ್ಟು ಕೊಬ್ಬು ಇದು, ಎಷ್ಟು ಗರ್ವ, ಶಿವಧನಸ್ಸನ್ನೇ ಮರೆಯಬೇಕಾದ್ರೆ ಹಾಗೆ ಹೀಗೆ ಅಂತ ಕೆಲವು ಆರ್ಭಟಗಳನ್ನ ಮಾಡಿ, ನೀನು ಶಿವಧನಸ್ಸನ್ನೇನೋ ಮುರಿದೆ, ಈ ವೈಷ್ಣವ ಧನಸ್ಸಿಗೆ ಹೆದೆ ಏರಿಸು ನೋಡೋಣ ಅಂತ ಒಂದು ವೈಷ್ಣವ ಧನಸ್ಸನ್ನ ಕೊಡ್ತಾರೆ ರಾಮನಿಗೆ. ರಾಮ ಆ ವೈಷ್ಣವ ಧನಸ್ಸನ್ನು ಸಹ ಎತ್ತಿ ಅದಕ್ಕೆ ಹೆದೆ ಏರಿಸಿ ಒಂದು ಬಾಣವನ್ನ ಅನುಸಂಧಾನ ಮಾಡಿಯೇ ಬಿಡ್ತಾನೆ. ಆಗ ಪರಶುರಾಮರಿಗೆ ಗೊತ್ತಾಗುತ್ತೆ, ಓಹೋ ಇದು ನರರೂಪದಲ್ಲಿರುವ ಮಹಾವಿಷ್ಣುವೇ ಸರಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆಗ ಗೊತ್ತಾಗಿ ಶಾಂತವಾಗ್ತಾರೆ ಅವರು. ಆದರೂ ರಾಮ ಬಾಣ ಪ್ರಯೋಗ ಮಾಡ್ಬಿಟ್ಟು ಬಾಣವನ್ನು ಅನುಸಂಧಾನ ಮಾಡ್ಬಿಟ್ಟಿರೋದ್ರಿಂದ ಅದನ್ನ ಪ್ರಯೋಗ ಮಾಡ್ಬೇಕಾಗತ್ತೆ. ಇದನ್ನ ಹೇಗೆ ಪ್ರಯೋಗ ಮಾಡ್ಲಿ? ಒಂದ ನಿಮ್ಮ ಒಂದು ಸಂಜೆ ನಿಮ್ಮ ಪುಣ್ಯದಿಂದ, ನಿಮ್ಮ ತಪಸ್ಸಿನಿಂದ ಸಂಚಿತವಾಗಿರುವ ಅನೇಕ ಪುಣ್ಯ ಲೋಕಗಳಿದೆಯಲ್ಲ, ಅದನ್ನ ನಾಶ ಮಾಡ್ಲಾ, ಅಥವಾ ನೀವು ಲೋಕಗಳಿಗೆಲ್ಲ ಹೋಗಿ ಬರುವಂತಹ ಗಮನಾಗಮನ ಒಂದು ಸಂಚಾರದ ಶಕ್ತಿ ಇದೆಯಲ್ಲ, ಅದನ್ನ ನಾಶ ಮಾಡ್ಲಾ ಅಂತ ಕೇಳಿದಾಗ ಪರಶುರಾಮರು ನನಗೆ ನಾನು ಸಂಪಾದನೆ ಮಾಡಿರೋ ಪುಣ್ಯಲೋಕಗಳಿಂದ ನಾನು ಒಂದು ಅಹಂಕಾರಕ್ಕೆ ಒಳಗಾಗಿ ಅದರಿಂದ ಕ್ರುದ್ಧನಾಗಿದ್ದೆ, ಅದನ್ನೇ ನಾಶ ಮಾಡು ಅಂತ ಹೇಳ್ತಾರೆ. ಆಗ ಆ ಪುಣ್ಯಲೋಕಗಳ ಮೇಲೆ ರಾಮ ಬಾಣ ಪ್ರಯೋಗ ಮಾಡ್ತಾನೆ. ಅಲ್ಲಿಗೆ ಪರಶುರಾಮರು ಸಹ ಶಾಂತರಾಗಿ ನಂತರ ದಶರಥನ ಒಂದು ಸೂರ್ಯವಂಶದ ಪರಿಚಯ ಜನಕನಿಗೂ, ಜನಕ ಮಹಾರಾಜನ ಒಂದು ವಂಶದ ಪರಿಚಯವನ್ನ ದಶರಥನಿಗೂ ಮಾಡಿಕೊಟ್ಟು ಒಂದು ಅಲ್ಲಿ ವಿವಾಹ ನೆರವೇರುತ್ತೆ. ಸೀತೆಯನ್ನ ರಾಮನಿಗೆ ತಂದುಕೊಂಡು ಮತ್ತು ಜನಕ ಮಹಾರಾಜನ ತಮ್ಮನ ಮಗಳಾದ ಊರ್ಮಿಳೆಯನ್ನ ಲಕ್ಷ್ಮಣನಿಗೆ ತಂದುಕೊಂಡು, ಹಾಗೇನೆ ಮಾಂಡವಿ ಅಂತ ತಮ್ಮನ ಮಕ್ಕಳು ಮಾಂಡವಿಯನ್ನ ಭರತನಿಗೂ ಶ್ರುತಕೀರ್ತಿಯನ್ನ ಶತ್ರುಘ್ನಿಗೂ ತಂದುಕೊಂಡು ವಿವಾಹ ಅಲ್ಲಿ ನೆರವೇರುತ್ತೆ. ಅದ ನಂತರ ಎಲ್ಲರೂ ಬೀಳ್ಕೊಡು ಪಡ್ತಾರೆ, ಎಲ್ಲರೂ ಬಂದು ಅಯೋಧ್ಯೆಯನ್ನ ಸೇರ್ತಾರೆ. ಇದಿಷ್ಟು ಒಂದು ಕಥಾಭಾಗ. ಇಲ್ಲಿ ಗಮನಿಸಬೇಕಾದಂತಹ ಕೆಲವು ಅಂಶಗಳಿವೆ. ಮೊದಲನೇದಾಗಿ, ವಿಶ್ವಾಮಿತ್ರರು ಬ್ರಹ್ಮರ್ಷಿ ಆಗ್ಬೇಕು ಅಂತ ತಪಸ್ಸೆ ಮಾಡ್ತಾರೆ. ಏನು ಇದು ಬ್ರಹ್ಮರ್ಷಿ, ಮಹರ್ಷಿಗೂ ಬ್ರಹ್ಮರ್ಷಿಗೂ ಏನು ವ್ಯತ್ಯಾಸ ಅಂತ ಎಲ್ಲ ಪ್ರಶ್ನೆ ಬರುತ್ತೆ. ಇಲ್ಲಿ ಪೂಜ್ಯ ರಂಗಪ್ರಿಯ ಸ್ವಾಮಿಗಳು ಅನೇಕ ವಿವರಣೆಗಳನ್ನ ಕೊಟ್ಟಿದ್ರು. ಋಷಿ, ರಾಜರ್ಷಿ, ದೇವರ್ಷಿ, ಮಹರ್ಷಿ, ಬ್ರಹ್ಮರ್ಷಿ ಹೀಗೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಇಂತಹ ವ್ಯಕ್ತಿಗಳಲ್ಲೆಲ್ಲ ಏನು ತಾರತಮ್ಯ ಅಂತಂದ್ರೆ ಅವರ ಬ್ರಹ್ಮಾನುಭವ. ಅಂತಂದ್ರೆ ಒಬ್ಬ ವ್ಯಕ್ತಿ ಒಂದು ತಪಶ್ಚರಣೆಯನ್ನ ಆಚರಿಸಿ ತನ್ನ ಒಳಗಡೆ ಬೆಳಗುವ ಕೋಟಿ ಸೂರ್ಯ ಪ್ರಕಾಶನಾದ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಂಡಾಗ ಆತ ಜ್ಞಾನಿ ಅಂತ ಅನ್ನಿಸ್ಕೋತಾನೆ. ಅಷ್ಟೇ ಅಲ್ಲದೆ ಅವ್ರು ಮಾಡೋ ತಪಸ್ಸೆಯಿಂದ ಅವ್ರಿಗೆ ಕೆಲವು ಮಂತ್ರಗಳು ದ್ರಷ್ಟಾರರಾಗಿದ್ದಾಗ ಮಂತ್ರಗಳನ್ನ ಅವರು ಕಂಡು ಒಂದು ಶಾಪಾನುಗ್ರಹ ಸಾಮರ್ಥ್ಯವನ್ನ ಹೊಂದಿದ್ದಾಗ ಅಂತಹವರು ಋಷಿಗಳು ಅಂತ ಅನ್ನಿಸ್ಕೋತಾರೆ. ದೇವತೆಗಳಾಗಿದ್ದು ಋಷಿಗಳಾಗಿದ್ದಾಗ ದೇವಋಷಿ ಅಂತ ಅನ್ನಿಸ್ಕೋತಾರೆ. ಹಾಗೇನೆ ನಾರದರು ದೇವಋಷಿಗಳು ಅಂತ. ಹಾಗೇನೆ ಒಬ್ಬ ರಾಜ ಆಗಿದ್ದು ಈ ರೀತಿ ಋಷಿಯಾಗಿದ್ರೆ ಆತ ರಾಜರ್ಷಿ ಅಂತ ಕರೆಸ್ಕೋತಾನೆ. ಉದಾಹರಣೆಗೆ ಜನಕ ಮಹಾರಾಜನನ್ನ ರಾಜರ್ಷಿ ಅಂತ ನಿರ್ದೇಶಿಸಲ್ಪಡ್ತಾರೆ. ಆತ ಜ್ಞಾನಿಯೂ ಆಗಿದ್ದ, ಮತ್ತೆ ಋಷಿಯೂ ಆಗಿದ್ದ, ರಾಜನೂ ಆಗಿದ್ದ, ರಾಜರ್ಷಿ ಅಂತ ಕರೆಸ್ಕೋತಾ ಇದ್ದ. ಹಾಗೆ ಅವರು ಈ ರೀತಿ ಜ್ಞಾನಿಯೂ ಆಗಿದ್ದು, ಮಂತ್ರದ್ರಷ್ಟಾರರು ಆಗಿದ್ದು, ಇನ್ನೂ ಒಂದ್ ಸ್ವಲ್ಪ ಅವ್ರಿಗೆ ಆಳದಲ್ಲಿ ಅವರು ಒಂದು ಜ್ಞಾನ ಸಂಪನ್ನರಾಗಿದ್ದಾಗ ಅವ್ರನ್ನ ಮಹರ್ಷಿ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಬ್ರಹ್ಮರ್ಷಿ ಅಂತ ಅವ್ರು ಯಾವಾಗ ಆಗ್ತಾರೆ ಅಂತಂದ್ರೆ, ಅವರ ಶರೀರದ ಕಣಕಣವೂ ಸಹ ಬ್ರಹ್ಮ ತೇಜಸ್ಸಿನಿಂದ ಬೆಳಗ್ತಾ ಇರಬೇಕು. ಅವರಲ್ಲಿ ಅಜ್ಞಾನದ ಇದು ಸೋಂಕೆ ಇರಬಾರ್ದು. ಅಷ್ಟರ ಮಟ್ಟಿಗೆ ಅವರಲ್ಲಿ ಬ್ರಹ್ಮ ತೇಜಸ್ಸು, ಅವರು ತಾವು ಬ್ರಹ್ಮವನ್ನ ಕಂಡುಕೊಂಡಿದ್ದಲ್ಲದೇನೆ ಅವರ ಶರೀರ ಪೂರ್ತಿ ಆ ಬ್ರಹ್ಮ ತೇಜಸ್ಸು ವ್ಯಾಪಿಸಿದಾಗ ಅಂತಹವರನ್ನ ಬ್ರಹ್ಮರ್ಷಿ ಅಂತ ಕರೀತಾರೆ. ಹೀಗಾಗಿ ವಿಶ್ವಾಮಿತ್ರ ಬ್ರಹ್ಮವನ್ನ ಸಾಕ್ಷಾತ್ಕಾರ ಮಾಡಿಕೊಂಡ ನಂತರವೂ ಸಹ ತಪಸ್ಸೆಯನ್ನ ಮುಂದುವರೆಸಿ ತನ್ನ ಶರೀರದ ಕಣಕಣವೂ ಬ್ರಹ್ಮಮಯವಾಗುವಂತೆ ಮಾಡಿಕೊಂಡು ಬ್ರಹ್ಮರ್ಷಿ ಆಗ್ತಾನೆ ಅನ್ನೋದು ಇಲ್ಲಿ ಒಂದು ಭಾಗ. ಹಾಗೇನೆ ಕೆಲವು ವ್ಯತ್ಯಾಸಗಳನ್ನು ಇಲ್ಲಿ ಗಮನಿಸಬೇಕು. ನಾವು ರಾಮಾಯಣ ಅನ್ನೋ ಹೆಸರಿನಲ್ಲಿ ಅನೇಕ ಪ್ರಸಂಗಗಳನ್ನ ಈ ಪ್ರಿಂಟೆಡ್ ಮೆಟೀರಿಯಲ್ನಲ್ಲಿ ಅಥವಾ ಟಿವಿ ಸೀರಿಯಲ್ಗಳಲ್ಲಿ ಎಲ್ಲ ಅಥವಾ ಸಿನಿಮಾಗಳಲ್ಲಿ ಸಹ ನೋಡ್ತಾ ಇರ್ತೇವೆ. ಹೀಗಿದ್ದಾಗ ಅದನ್ನ ಕುರಿತು ಚರ್ಚೆ ಉಪಚರ್ಚೆಗಳೆಲ್ಲ ಸಾಕಷ್ಟು ನಡೀತಾ ಇರುತ್ತೆ. ಮತ್ ಇಂತಹ ಪ್ರಸಂಗಗಳು ಬಂದಾಗ ನಾವು ಯಾವಾಗಲೂ ಮೊಟ್ಟ ಮೊದಲನೇದಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಏನ್ ಹೇಳಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಈ ಸೀತಾ ಸ್ವಯಂವರದ ಒಂದು ವಿಷಯದಲ್ಲಿ ಕೆಲವು ಕಡೆ ಒಂದು ಸ್ವಯಂವರ ಅಂತ ಏರ್ಪಡಿಸಿರ್ತಾರೆ. ಅದರಲ್ಲಿ ಒಬ್ಬೊಬ್ಬರಾಗಿ ಬಂದು ಧನಸ್ಸನ್ನ ಹೆದೆ ಏರಿಸಕ್ಕೆ ಪ್ರಯತ್ನ ಪಡ್ತಾರೆ, ಅಲ್ಲಾಡ್ಸಕ್ಕೂ ಆಗಲ್ಲ ಕೆಲವ್ರ ಕೈಲಿ. ಹೀಗೆಲ್ಲ ಬಂದು ರಾವಣನು ಬಂದಿದ್ದ ಅಲ್ಲಿ ಅನ್ನೋ ಒಂದು ರೀತಿಯೆಲ್ಲ ತೋರಿಸ್ತಾರೆ. ಆದ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ಇದು ಯಾವ ವಿಷಯವೂ ಸಹ ಬರೋದಿಲ್ಲ. ಅಲ್ಲಿ ಅನೇಕ ಮಂದಿ ಇದನ್ನ ಈ ರೀತಿ ಈ ಶಿವಧನುಸ್ಸನ್ನ ಹೆದೆ ಏರಿಸಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅವ್ರು ಯಾವ ಕೈಲೂ ಇದರ ಸಾಧ್ಯವಾಗಿಲ್ಲ ಅಂತ ಮಾತ್ರ ಜನಕ ಮಹಾರಾಜ ಹೇಳ್ತಾನೆ. ಅಷ್ಟು ಸಂಕ್ಷಿಪ್ತ ವಿವರಣೆಯೊಂದಿಗೆ ಆ ವಿಷಯ ಅಲ್ಲಿಗೆ ಅದು ಮುಕ್ತಾಯವಾಗಿರುತ್ತೆ. ಹೀಗೆ ವೀರ್ಯ ಶುಲ್ಕ ಅಂತ ಹೇಳಿ ಇಟ್ಟಿರ್ತಾನೆ. ಯಾರ್ಯಾರು ಯಾವಾಗ ಯಾವಾಗ ಬಂದು ಪ್ರಯತ್ನ ಪಡ್ತಾರೋ ಅದು ಅವಾಗ ಅವಾಗ ಅವ್ರ ಕೈಲಿ ಅವರು ಹಾಗೆ ಪ್ರಯತ್ನ ಪಟ್ಟಿರ್ತಾರೆ. ಒಂದು ಸ್ವಯಂವರ ಅಂತ ಒಂದೇ ಸಾರ್ತಿ ಎಲ್ಲಾರು ಬಂದು ಪ್ರಯತ್ನ ಪಟ್ರು ಅನ್ನುವಂತಹ ಒಂದು ವಿವರಣೆ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ. ಹಾಗೆ ರಾವಣನು ಸಹ ಬಂದ್ಬಿಟ್ಟು ಅಲ್ಲಿ ಇದನ್ನ ಶಿವಧನುಸ್ಸಿಗೆ ಹೆದೆಯೇರಿಸಕ್ಕೆ ಪ್ರಯತ್ನ ಪಟ್ಟಿದ್ದ ಅನ್ನೋ ವಿಷಯವೂ ಸಹ ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖವಾಗಿಲ್ಲ.
ಇದಿಷ್ಟನ್ನ ಇಲ್ಲಿಗೆ ಮಂಗಳ ಮಾಡಿಕೊಂಡು ಇನ್ನು ನಂತರ ಬಾಲಕಾಂಡ ಇಲ್ಲಿಗೆ ಮಂಗಳವಾಗುತ್ತೆ. ದಶರಥನ ಪರಿವಾರದವರೆಲ್ಲರೂ ಅಯೋಧ್ಯೆಗೆ ಹಿಂದಿರುಗ್ತಾರೆ. ಅದರ ನಂತರ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಚಿಂತನೆ ಮತ್ತೆ ಮುಂದಿನ ಘಟನೆಗಳು ಬರುತ್ತೆ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಮುಂದುವರಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ. ಶ್ರೀರಾಮಾರ್ಪಣಮಸ್ತು, ಶ್ರೀರಂಗಾರ್ಪಣಮಸ್ತು.